ಇವತ್ತೇನು ಸ್ಪೆಷಲ್?
ಇವತ್ತು ಸ್ಪೆಷಲ್ ಏನಂತ ಹೇಳಿದ್ರೆ ಬಾಂಗ್ಡಾದ ಫ್ರೈ, ಬಾಂಗ್ಡಾದ ಸಾರು.
ಹೊಡ್ರಿ ಕೇಕಿ. ಬಾಂಗಡಾ ಫ್ರೈ ಇದು. ಇದು ಸಾರು. ಫ್ರೈ ಮಾಡಕ್ಕೆ ಗಿರಿ ಹೊಡ್ದಲ್ಲ?
ಗೆರೆ ಹೊಡೆದೀನಿ ಸ್ವಚ್ಛಗೆ, ಒಂದು ಎರಡು ಮೂರು ನೀರಲ್ಲೇ ತೊಳ್ಕೊಂಡು ಇಟ್ಕೊಂಡಿನಿ. ಈಗ ಏನಪ್ಪ ಅಂದ್ರೆ ಇದಕ್ಕೆ ಮಸಾಲೆ ಎಲ್ಲ ಹಚ್ಬೇಕ್ರಿ. ಹಚ್ಚಿ ಇದಕ್ಕೆ ಒಂದು 3 ದಿನ ನೆನೆ ಇಡ್ಬೇಕು.
ಮತ್ತೆ ನೋಡಾಕತ್ತಿ, ಫಟ್ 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 ಅಂತೇಳಿ ಮಸಾಲೆ ಹಚ್ಚೆ.
ಫಸ್ಟ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ರಿ ಇದಕ್ಕೆ. ಈಗರ ಜಸ್ಟ್ ಫ್ರೆಶ್ ಆಗಿ ಹರ್ಕೊಂಡೇನ್ರಿ ಇದನ್ನು.
2 ಚಮಚ. 2 ಚಮಚ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಯಾರ್ಯಾರು ಮೀನಾ ತಿನ್ನಾಕ ಇಷ್ಟಪಡ್ತೀರಿ, ಈ ರೆಸಿಪಿ ನೋಡ್ಕೊಳ್ರಿ, ಮಾಡ್ಕೊಂಡು ತಿನ್ರಿ.
ನೋಡ್ಕೊರಿ, ಮಾಡ್ಕೋರಿ, ಹೊಟ್ಟೆ ತುಂಬ ತಿನ್ರಿ. ಖಾರದ ಪುಡಿ.
ಖಾರದ ಪುಡಿ ಏನಿದೆ, ಕೆಂಪಗೈತಲ್ಲ, 2 ಸ್ಪೂನ್ ಏನೇ?
2.5 ಟೀ ಸ್ಪೂನ್.
2.5 ಟೀ ಸ್ಪೂನ್ ಅಂದ್ರೆ ರುಚಿಗೆ ತಕ್ಕಷ್ಟು, ಅಂದ್ರೆ ಖಾರದ ತಕ್ಕ ಹಾಕ್ಬೇಕು ನಾವು. ಸ್ವಲ್ಪ ಖಾರ ಹೆಚ್ಚಿಗೆ ಇತ್ರಿಪ್ಪ ಅಂತಂದ್ರೆ ಕಡಿಮೆ ಹಾಕ್ರಿ, ಖಾರ ಕಡಿಮೆ ಇತ್ತು ಅಂತಂದ್ರೆ ಹೆಚ್ಚಿಗೆ ಹಾಕ್ರಿ.
ಈ ಚಿಕನ್ಗೆ, ಮಟನ್ಗೂ, ಮೀನಕ್ಕೆಲ್ಲ ಸ್ವಲ್ಪ ಖಾರ ಹೆಚ್ಚಿಗೆ ಇರ್ಬೇಕಂದ್ರೆ ಸ್ವಲ್ಪ ರುಚಿ ಭಾಳ ಆಕತಿ. ಅರ್ಧ ಟೀ ಸ್ಪೂನ್ ಅಷ್ಟು ಅರಿಶಿನ.
ಈಗ ಫ್ರೈ ಮಾಡಕ್ಕೆ ನೋಡ್ರಿ, ಇಷ್ಟೆಲ್ಲ ಮಸಾಲೆ ಹಾಕಾಕತ್ತಿದ್ದೀಗ. ಈಗ ರುಚಿಗೆ ತಕ್ಕಷ್ಟು ಉಪ್ಪು.
ಇದಕ್ಕೆ ಹಂಗೆ ಏನು ಮಸಾಲೆ ಭಾಳ ಹಾಕ್ತಾರೆ. ಆದ್ರೆ ನಮ್ಮ ಮನೆಯೊಳಗೆ ನಾವು ಏನು ಮಸಾಲೆ ಭಾಳ ತಿನ್ನಂಗಿಲ್ಲ. ನಾವು ಹೆಂಗೆ ಮಾಡ್ತೇವಲ್ಲ ಫ್ರೈ, ಹಂಗೆ ಈಗ ನಾನು ನಿಮಗೆ ರೆಸಿಪಿ ಸಮೇತ ತೋರ್ಸಾಕತ್ತೀನಿ. ಈಗ ಮಸಾಲೆ ತಿನ್ಲಿಲ್ದವರು ಭಾಳ ಮಂದಿ ಇರ್ತಾರೆ. ಮಸಾಲೆ ಯಾಕೆ ತಿನ್ನಂಗಿಲ್ಲ ಅಂತ ಹೇಳಿದ್ರೆ ಆ್ಯಸಿಡ್ ಪ್ರಾಬ್ಲಮ್ ಭಾಳ ಆಗ್ತಿರ್ತೈತಿ. ಹಾಗಾಗಿ ಸ್ವಲ್ಪ ಮಸಾಲೆ ಹಾಕಿ ರುಚಿಯಾಗಿ ಮಾಡ್ಕೊಂಡು ತಿನ್ಬೇಕಂತಂದು ಹೇಳಿ ಈಗ ನಾನು ರೆಸಿಪಿ ತೋರ್ಸಾಕತ್ತೇನೆ ರೀ. ಇವಾಗ ಉಪ್ಪು ಹಾಕಿನಿ. ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ
ರುಚಿಗೆ ತಕ್ಕಷ್ಟು ನಿಂಬೆಹಣ್ಣೇನ?
ಹ್ಞೂ, ಒಂದು ನಿಂಬೆಹಣ್ಣು.
ಒಂದು ನಿಂಬೆಹಣ್ಣು ಪೂರ ಹಾಕ್ತೀಯ?
ಹ್ಞೂ.
ಅಕಸ್ಮಾತ್ ಯಾರ್ದಾರ ಮನ್ಯಾಗ ನಿಂಬೆಹಣ್ಣು ಇಲ್ಲ ಅಂತ ಹೇಳಿದ್ರೆ?
ಹುಣ್ಸೆ ಹುಳಿ ಹಾಕ್ಬೋದು.
ಹುಂಚಿ ಹುಳಿನೂ ಭಾರಿ ಟೇಸ್ಟ್ ಆಕೈತಿ.
ಈಗ ನಿಂಬೆಹಣ್ಣು ಸಸ್ತಾ ಆಗ್ಯಾವು. ನಿಂಬೆಹಣ್ಣು ಯೂಸ್ ಮಾಡಿರಿ. ಆಮೇಲೆ ಹುಣ್ಸೆಹಣ್ಣು ಈಗ ತುಟ್ಟಿ ಐತಿ. ಹುಣ್ಸೆಹಣ್ಣು ಸಸ್ತಾ ಆದಾಗ ಮತ್ತು ಹುಣ್ಸೆಹಣ್ಣು ಯೂಸ್ ಮಾಡೋದ್ರಿ.
ನಿಂಬೆಹಣ್ಣಂತೂ ಯಾವಾಗಲೂ ಚೀಪರ್ ಬಿಡ, ನಿಂಬೆಹಣ್ಣಂತೂ ಯಾವಾಗಲೂ ತುಟ್ಟಾಂಗಿಲ್ಲ.
ಬ್ಯಾಸ್ಗೆ ಟೈಮ್ ಬಂತಂದ್ರೆ ಒಂದೊಂದು ನಿಂಬೆಹಣ್ಣು 5 ರೂಪಾಯಿ ಒಂದು.
100 ರೂಪಾಯಿನ ಆಗಂಗಿಲ್ಲ.
ಇವಾಗ ನೋಡ್ರಿ, 1 ರೂಪಾಯಿ ಒಂದು ನಿಂಬೆಹಣ್ಣು, 1 ರೂಪಾಯಿಗೆ ಎರಡು ಅದಾವು.
ಇನ್ನೂ ಬಾಕಿ ಐತನ ಮಸಾಲೆ?
ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ತೀನಿ.
ರುಚಿಗೆ ತಕ್ಕಷ್ಟು ಧನಿಯಾ ಪೌಡರ್.
ಮೀನ್ದೊಳಗೆ ಎಲ್ಲಕ್ಕಿಂತ ಟೇಸ್ಟಿ ಮೀನ ಅಂತ ಹೇಳಿದ್ರೆ ಬಾಂಗಡ. ಹಂಗೆ ಭಾಳ ಮಂದಿ ಸುರ್ಮಿ ಅಂತಾರೆ. ಬಟ್ ಸುರ್ಮಿ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ ಬಡ್ರೆಲ್ಲ ತೊಗೊಂಡು ಬಂದು ತಿನ್ನಕ್ಕೆ ಆಗಂಗಿಲ್ಲ, ಯಾಕಂದ್ರೆ ತುಟ್ಟಿರ್ತೈತಿ. ಸೊ ಬಾಂಗಡ ಐತಲ್ಲ, ಯಾರು ಬೇಕಾದಾರ ತೊಗೊಂಬರ್ಬೋದು, ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದು.
ಸಣ್ಣ ಮಕ್ಕಳಿಗೆ ತಿನ್ನಾಕ ಭಾಳ ಚಲೋ ರೀ ಇವು. ಈಗ ಹೊಳಿ ಮೀನ ಅವೆಲ್ಲ ತಿಂತಿರ್ತೀವಲ್ಲ, ಮುಳ್ಳು ಭಾಳ ಇರ್ತಾರ ಅದ್ರೊಳಗ. ಈ ಬಾಂಗ್ಡಾದೊಳಗ ಹೆಂಗ ಅಂತ ಹೇಳಿದ್ರೆ ಸಿಂಗಲ್ ಒಂದ ಮುಳ್ಳು ಇರ್ತೈತಿ.
ಸಿಂಗಲ್ ಮುಳ್ಳು.
ಸಣ್ಣ ಏನ್ ಇರಂಗಿಲ್ಲ, ಆರಾಮ್ಸೆ ಹುಡುಗರು ತಿನ್ಬೋದು, ಅಷ್ಟು ಚಲೋ ನೋಡ್ರಿ ಹುಡುಗರು.
ಸಿಂಗಲ್ ಮುಳ್ಳು ಇರ್ತೈತಿ, ಆಮ್ಯಾಗ ಅದನ್ನ ತೆಗೆದಾಗದ ಭಾಳ ಈಜಿ ಇರ್ತೈತಿ. ಚಾಲು ಮಾಡಿ ಈಗ ಕಚ ಪಚ ಕಚ ಪಚ ಮಿಕ್ಸ್ ಮಾಡಾಕ. ಹಿಂಗೆ ಮೀನಕ್ಕೆ ಗೆರಿ ಎದಕ್ಕೆ ಹೊಡಿಬೇಕ್ರಿಪ್ಪ ಅಂತ ಹೇಳಿದ್ರೆ ಆ ಗೆರಿ ಒಳಗೆಲ್ಲ ಮಸಾಲೆ ಹೊಕ್ಕೈತಿ, ಮೀನ ಇನ್ನು ತಿನ್ನಕ್ಕೆ ಟೇಸ್ಟಿ ಆಕೈತಿ. ಸೊ ಹಿಂಗಾಗಿ ಗೆರಿ ಹೊಡಿತಾರೆ. ಈ ಗೆರಿ ನೀವು ಹೊಡಿಯೋದಿಲ್ಲ ಕುಡಗಲ್ಲೇ? ಒಂದೊಂದು ಗೆರಿ ಹೊಡಿದೀನಿ ನೀನು. ಹಿಂಗೆ ಉದ್ದ ಮೀನ್ದಾಗ ಐತಲ್ಲ, ಎರಡು ಗೆರಿ ಹೊಡಿಬೇಕು.
ಎರಡು ಹೊಡೆದೆ ನೋಡ್ರಿ.
ಹ್ಞೂ, ಒಂದು ಒಂದಕ್ಕೊಂದು ಹೊಡಿದೆ ನೋಡಲ್ಲ ಒಂದು ಒಂದು ಮೀನಕ್ಕೆ.
ಅಲ್ಲಿ ಹಿಂಗ ನಡಕ ಹಿಂಗ ಕೊರ್ದಿದ್ದೆ ಭಾಳ ಇತ್ತದ, ಅದಕ್ಕೆ ಅಲ್ಲಿ.
ಹಿಂಗಾಗಿ ಬಿಟ್ಟೆನ ಇಲ್ಲಿ.
ಮತ್ತೆಲ್ಲ ಕಡಿಗೆ ಹಾಕತ್ತದ ಇನ್ನೊಂದು ಹೊಡೆದಿದ್ರೆ.
ಆಮ್ಯಾಗ ಹಿಂಗೆ ಮಸಾಲೆ ಹಚ್ಚಿಟ್ಟೈತಲ್ರಿ, ಮಿನಿಮಮ್ ಒಂದು ತಾಸು ಅರ್ಧ ತಾಸು ಬಿಡ್ಬೇಕು. ಅದು ಮಸಾಲೆ ಎಲ್ಲ ಮಸ್ತ್ ಹಿಂಕೋಬೇಕು, ನೆನಿಬೇಕು ಅವು. ಆಮ್ಯಾಗ ಐತಲ್ರಿ ಇದನ್ನು ಫ್ರೈ ಮಾಡ್ಬೇಕು.
ನೀವು ಮೀನದ್ದು ಫ್ರೈ ಮಾಡಾಕತ್ತೀರಿ ಅಂತ ಹೇಳಿದ್ರೆ ಫಸ್ಟ್ ಏನು ಮಾಡ್ಬೇಕಂದ್ರೆ ಕ್ಲೀನಾಗಿ ತೊಳ್ಕೊಬೇಕ್ರಿ ಮೀನಾನ. ಆಮೇಲೆ ಅದಕ್ಕೆ ಏನೈತಲ್ರಿ ಮಸಾಲೆ ಎಲ್ಲ ಹಚ್ಚಿಡ್ಬೇಕ್ರಿ ಫ್ರೈ ಮಾಡೋದಕ್ಕೆ. ಅದನ್ನ ಹಚ್ಚಿಟ್ಟು ಸೈಡ್ ಸರಿಸಿ ಆಮೇಲೆ ನೀವು ರೊಟ್ಟಿ, ಅನ್ನ, ಸಾರು ಎಲ್ಲ ಮಾಡಿದ್ಮೇಲೆ ಲಾಸ್ಟಿಗೆ ಕರಿಬೇಕ್ರಿ. ಅಂದ್ರೆ ಅಲ್ಲಿವರೆಗೂ ಮೀನ ಭಾಳ ಮಸ್ತ್ ನೆಂದಿರ್ತಾವ್ರಿ. ಮೀನ ಎಷ್ಟು ನೆನಿತಾವಲ್ರಿ ಅಷ್ಟು ಟೇಸ್ಟ್ ಆಗ್ತಾವ ತಿನ್ನಾಕ. ಹಂಗ ಸಡನ್ನಾಗಿ ಮಸಾಲೆ ಹಚ್ಚಿ ಆಗ ನಾವು ಕರ್ಕೊಂಡು ತಿನ್ಬಾರ್ದು, ಅಷ್ಟೇನು ಟೇಸ್ಟ್ ಅನ್ಸಂಗಿಲ್ರಿ. ಅವೇನು ಮೀನ ಮಸಾಲೆ ಹೀರ್ಕೊಂತ ನೋಡ್ರಿ, ಅವಾಗ ಟೇಸ್ಟ್ ಆಗದ್ರಿ ಅವು.
ಇಲ್ಲಿ ನೋಡ್ರಿ, ಮೀನಾ ಮಸ್ತ್ ನೆನಾಕತ್ತಾವು. ಇದನ್ನೀಗ ಸಾರು ಮಾಡಕ್ಕೆ.
ಇದು ಸಾರು ಮಾಡಕ್ರಿ. ಇದು ಈಗ ನಾನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೆ ರೀ ಜಾರೊಳಗೆ. ಇದ್ರೊಳಗೆ ನಾನೀಗ ಟಮಾಟೆ ಹಣ್ಣು, ಕೊತ್ತಂಬರಿ ಹಾಕೀನಿ. ಇದ್ರೊಳಗೆ ನೀವು ಮಸಾಲೆ ಹರ್ಕೊಂಡ್ರಿ ಅಂತ ಹೇಳಿದ್ರೆ ಮತ್ತು ಆಮೇಲೆ ನೀವು ಅಲ್ಲ ಬೆಳ್ಳುಳ್ಳಿ ಹಾಕೋ ಅವಶ್ಯಕತೆ ಇರಂಗಿಲ್ಲ ರೀ. ಯಾಕಂದ್ರೆ ಈಗ ಇದ್ರೊಳಗೆ ನೋಡ್ರಿ, ಡಕ್ಕನೊಳಗೆ ಐತ್ರಿ, ಇಲ್ಲಿ ಒಳಗನ ಐತಿ. ಈಗ ಕೊತ್ತಂಬರಿ, ಟಮಾಟೆ ಹಣ್ಣು ಅಷ್ಟೇ ಹಾಕೊಂಡಿನಿ ರೀ. ನೀವು ಕೊಬ್ಬರಿ ಹಾಕಿನೂ ಮಾಡ್ಕೋಬೋದ್ರಿ ಕೊಬ್ಬರಿ ತಿನ್ನೋರು. ಆ ಕೊಬ್ಬರಿ ಹಾಕಿದ್ರ ಅಂತ ಹೇಳಿದ್ರೆ ಅದಕ್ಕೆ ಹಸೆ ಖಾರ ಯೂಸ್ ಮಾಡ್ಬೇಕ್ರಿ ನೀವು. ನಾ ಇಲ್ಲಿ ಕೊಬ್ಬರಿ ಹಾಕಕತ್ತಿಲ್ಲ ರೀ ಇದಕ್ಕೂ. ಈಗ ಹಂಗಾಗಿ ನಾನು ಒಣ ಖಾರ ಯೂಸ್ ಮಾಡಕತ್ತೀನಿ ರೀ. ಮೀನು ಸಾರಿಗೆ ಅಂತೂ ಮೇನ್ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ ಜೀರಿಗೆ ರೀ. ಜೀರಿಗೆ ಅಂತೂ ಇರಬೇಕ್ರಿ ಮೀನು ಸಾರಿಗೆ. ರುಚಿಗೆ ತಕ್ಕಷ್ಟು ಉಪ್ಪು.
ಇವ ನೋಡ್ರಿ, ನಾನು 4 ಟಮಾಟೆ ಹಣ್ಣು ತೊಗೊಂಡೀನಿ ರೀ ನಾ ಇದಕ್ಕೆ. ಅಂದ್ರೆ ದೊಡ್ಡ ಇದ್ರು ಟಮಾಟೆ ಹಣ್ಣು, ಹಂಗಾಗಿ ಟಮಾಟೆ ಹಣ್ಣು ಅಷ್ಟು ಹಾಕಿ ನಾನು. ನೀವು ಟಮಾಟೆ ಹಣ್ಣು ಇಲ್ಲ, ಒಂದೆರಡು ಅಷ್ಟು ಹಾಕ್ತೀವಿ ನಾವು ಅನ್ನೋರು ಮತ್ತು ಅದಕ್ಕೆ ಸ್ವಲ್ಪ ಹುಂಚಿ ಹುಳಿ ಹಾಕ್ಬೇಕು ನೀವು. ಯಾಕಂದ್ರೆ ಮೀನು ಸಾರು ಸ್ವಲ್ಪ ಹುಳಿ ಹುಳಿ ಇತ್ತಂದ್ರೆ ಟೇಸ್ಟ್ ಅನ್ನಿಸ್ತೈತೆ ರೀ. ಆಮೇಲೆ ನೆಗಡಿ ಅದು ಆತಪ್ಪ ಅಂತ ಹೇಳಿದ್ರೆ ಈ ಸಾರು ಅಂತೂ ಬಾಯಿಗೆ ಭಾಳ ರುಚಿ ಕೊಡ್ತೈತಿ. ಈ ಥರ ಮಾಡ್ಕೊಂಡು ಒಮ್ಮೆ ಊಟ ಮಾಡಿ ನೋಡ್ರಿ, ಎಷ್ಟು ಟೇಸ್ಟ್ ಆಗ್ತೈತಿ ಅಂಥೇಳಿ. ಈಗ ಇದನ್ನು ನಾನು ಮಿಕ್ಸಿನ ಹಾಕೊತೀನಿ ರೀ ಮಸಾಲೆ. ಈಗ ನಾನು ಮಸಾಲೆನ ಮಿಕ್ಸಿಗೆ ಹಾಕೊಂಡೆ.
ಫಸ್ಟ್ ಏನು ಮಾಡೋದು ಈಗ? ಸಾರು?
ಸಾರು.
2 ಚಮಚ ಎಣ್ಣೆ. ಈಗ ನಾ ಮಸಾಲೆ ಹಾಕ್ತಾನೆ ಈಗ.
ಅದು ಸ್ವಲ್ಪ ಎಣ್ಣೆ ಕಾಯ್ಬೇಕು.
ಈಗೇನದ ಪಳ ಪಳ ಕುದಿಬೇಕನ?
ಇದು ಎಣ್ಣೆ ಜೊತೆಗೆ ಮಸಾಲೆ ಮಸ್ತ್ ಪಳ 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 ಕುದಿಬೇಕ್ರಿ ಇದು. ನಾವು ಈ ಜಾರ್ ಒಳಗೆ ನೀರು ಹಾಕಿ ಮತ್ತು ಹಿಂದೆ ನಾವು ಅದ್ರಾಗ ನಮ್ಗೆ ಎಷ್ಟು ಸಾರು ಬೇಕು ಅಷ್ಟು ದಬ ದಬ ನೀರು ಹಾಕಿನಂದ್ರೆ ಚಲೋ ಆಗಂಗಿಲ್ಲ ರೀ ಅದು. ಮಸಾಲೆ ಏನಪ್ಪ ಅಂದ್ರೆ ಎಣ್ಣೆ ಒಳಗೆ ಚಲೋ ಹೊತ್ನಾಗ ಕುದಿಬೇಕ್ರಿ ಇದು.
ಅಂದ್ರೆ ಎಲ್ಲ ಮಿಕ್ಸ್ ಆಗ್ಬೇಕಾ, ಚಂದ ಕುದಿಬೇಕು. ಆಮ್ಯಾಗ ನಮಗೆ ಎಷ್ಟು ಸಾರು ಬೇಕಲ್ಲ ಅಷ್ಟು ನೀರು ಹಾಕ್ಕೋಬೇಕು ನಾವು. ಈಗ ನೀರು ಹಾಕ್ತೀಯ? ನಮಗೆ ಎಷ್ಟು ಸಾರು ಬೇಕಲ್ಲ ಅಷ್ಟು ನೀರು ಹಾಕ್ಕೋಬೇಕು ಈಗ.
ನಮ್ಮ ಮನೆಯೊಳಗೆ ನಾವು ನಾಲ್ಕು ಮಂದಿ ರೀ. ನಾಲ್ಕು ಮಂದಿಗೆ ಎಷ್ಟು ಸಾರು ಬೇಕಲ್ಲ.
4 ಚರ್ಗೆ ಹಾಕ್ತೇನೆ.
ಅಷ್ಟ ಸಾರು ಮಾಡ್ತೀನಿ. ಆಮೇಲೆ ಮೀನು ಸಾರು ಹೆಂಗಿರಕಂತ ಹೇಳಿದ್ರೆ ಭಾಳ ತಿಳು ಇರ್ಬೇಕ್ರಿ, ಗಟ್ಟಿ ಇರಬಾರ್ದ್ರಿ ಅದು. ಗಟ್ಟಿ ಇತ್ತಂದ್ರೆ ಟೇಸ್ಟ್ ಆಗಂಗಿಲ್ರಿ. ಈ ಥರ ತಿಳುವಾಗಿರ್ಬೇಕ್ರಿ ಮೀನು ಸಾರು, ಮಸ್ತ್ ಮಜಾ ಬರ್ತೈತ್ರಿ ಉಣ್ಣಾಕ. ಈಗ ಹಾಕ್ಬೇಕ್ರಿ.
ಹಾಕಿ ಈಗ.
ಈಗ ಮೀನ ಹಾಕಿದ ಮೇಲೆ ಒಂದು ಕುದಿ ಕುದಿಸ್ಕೊಂದಿವಿ ಅಂತ ಹೇಳಿದ್ರೆ ಸಾರು ರೆಡಿ ಆಕತ್ರಿ.
ಅದ್ರ ಮ್ಯಾಗ ಮುಚ್ಚಿ ಬಿಡೋಣ ತಡಿ ಒಂದು. ಮೀನ ಫ್ರೈ ಮಾಡಕ್ಕೆ ತವಿ ಬಿಸಿ ಆಗತೈತಿ. ಈಗೇನ ಹಿಟ್ಟು ಹಚ್ಚದ? ನಮ್ಮ ಮನ್ಯಾಗ ನೋಡ್ರಿ, ನಾವು ಹಿಟ್ಟು ಹಚ್ತೀವಿ. ಕೆಲವೊಬ್ರು ರವಾ ಹಚ್ತಾರೆ. ಆಮ್ಯಾಗ ಮತ್ತೇನು ಹಚ್ತಾರೆ?
ಹ್ಞೂ, ರವಾ ಅಷ್ಟೇ.
ರವಾ ಅಷ್ಟೇ, ಮತ್ತೇನಿಲ್ಲ.
ಆಮೇಲೆ ಇದನ್ನ ಚಿಕನ್ ಕಬಾಬ್ ಪೌಡ್ರ್ ಅಂತದ ಮೀನದ್ದು ಸಿಗ್ತತಿ. ಅದನ್ನ ತೊಗೊಂಬಂದು ಏನು ಮಾಡ್ತಾರೆ, ಎಣ್ಣೆ ಒಳಗನ ಕರಿತಾರೆ ಕಬಾಬ್.
ಬಟ್ ನಾವು ಜೋಳದ ಹಿಟ್ಟು ಹಚ್ತೀವಿ.
ಇದು ಹೆಲ್ದಿ ಭಾಳ ಚಲೋ. ಇದು ಎಣ್ಣೆ ಭಾಳ ಹಿಡಿಯಂಗಿಲ್ಲ.
ಈಗ ಮಸ್ತ್ ಫ್ರೈ ಆಗ್ಬೇಕು ನೀವು.
ಸುತ್ತಲೂ ಈ ಥರ ಎಣ್ಣೆ ಹಾಕಿ, ನೀವು ಬೇಕಂದ್ರೆ ರೊಟ್ಟಿ ಮಾಡೋ ತವಾದ ಮೇಲೆ ಕರ್ಕೊಳಕತ್ತಿದ್ರಿ ಅಂತ ಹೇಳಿದ್ರೆ ಅದ್ರ ಮೇಲೆ ಒಂದು ತಾಟ್ರ ದಬ್ಬ ಹಾಕ್ಬೇಕ್ರಿ. ಇಂಥದ್ದು ಪ್ಯಾನ್ ಇತ್ತು ಅಂತ ಹೇಳಿದ್ರೆ ಅದ್ರ ಮೇಲೆ ಹೆಂಗಿದ್ರ ಡಕ್ಕನ್ ಇದ್ದೇ ಇರ್ತೈತ್ರಿ ಮುಚ್ಚೋದು. ಅದು ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟಿವಿ ಅಂತ ಹೇಳಿದ್ರೆ ಜಲ್ದಿನ ಒಂದು ಸೈಡ್ ಕುದ್ಬಿಡ್ತಾವ್ರಿ ಮೀನು.
ಕುದಿಯಂಗಿಲ್ಲ, ಫ್ರೈ ಆಕಾವು. ನೋಡವು ಫ್ರೈ ಆಗಿರ್ಬೇಕು.
रुको जरा, सबर करो।
ಆಗ್ಯಾವಲ್ಲ?
ತಿರುವಿ ಹಾಕ್ಬೇಕ್ರಿ ಈಗ. ಒಂದ್ ಸೈಡ್ ಆಗಿರ್ತಾವ.
ಅಂದ್ರೆ ನಾನು ಹೇಳಿದ್ದು ಮತ್ತೆ ಒಂದು ಸೈಡ್, ಎರಡು ಸೈಡ್ ಅಲ್ಲ. ಒಂದು ಸೈಡ್ ಮಸ್ತ್ ಫ್ರೈ ಆಗ್ಯಾವ, ಇನ್ನೊಂದು ಸೈಡ್ ಫ್ರೈ ಆಗ್ಬೇಕು ಈಗ ಅವು. ಆಗಲಿ ಈಗ.
ಈ ಕಡೆ ಒಂದು ಸ್ವಲ್ಪ ಎಣ್ಣೆ ಹಾಕಣ್ರಿ.
ನೋಡಿ, ಎಣ್ಣೆ ಭಾಳ ಆತೇನೆ.
ಭಾಳ ಹಂಗಿಲ್ಲ, ಅದು ಹೀರ್ಕೊಂತೈತ್ರಿ.
ಹೌದಾ? ಮನ್ಯಾಗ ಭಾಳ ಐತನ ಎಣ್ಣೆ ಮತ್ತೆ? ಹಂಗೆ ಹಾಕ್ಯಾಕತ್ತಿ, ಹೀರ್ಕೊಂತೈತಿ, ಹಿಂಗ್ಕೊಂತೈತಿ ಅಂತೇಳಿ. ತೆಗೆದ ಬಿಟ್ಟೆ ಮುಚ್ಚಳ ಅದನ್ನೇ.
ತೆಗೆದು ಸ್ವಲ್ಪ ಹಿಂಗ ಕೈಯಾಡ್ಬೇಕ್ರಿ ಅವು. ಇಲ್ಲಾಂದ್ರ ಒಂದ ಹತ್ರನ ಕುದೀತಿರ್ತೈತೆ, ಒಂದ್ ಹತ್ರ ಕುದೀತಿರಂಗಿಲ್ಲ ಅದು. ಅದಕ್ಕೆ ಹಿಂಗೆ ಸ್ವಲ್ಪ ಮಾಡಿ ಹಿಂಗೆ ಹತ್ತಿಕ್ಬೇಕು ಹಿಂಗ.
ಕರೆ ಹೇಳ್ಬೇಕಂದ್ರೆ ಇದು ಚಲೋ. ಎಲ್ಲ ಎಷ್ಟು ಬೈದೈತಿ, ಎಷ್ಟು ಫ್ರೈ ಆಗೈತೆ ಅಂತ ಗೊತ್ತಾಗತ್ತೆ ನಮಗೆ. ಅದನ್ನು ಪಟ್ ಪಟ್ ಹೊಳಿಸಿ ಹೊಳಿಸಿ ಫ್ರೈ ಮಾಡ್ಬೋದು ನಾವು. ಇವೆಲ್ಲ ಮುಚ್ತೇವಲ್ಲ, ಮುಚ್ಚಿದ್ರೆ ಫ್ರೈ ಮಾಡಕ್ಕೆ ಸರಿ ಆಗಂಗಿಲ್ಲ ಅದು.
ಮುಚ್ಚೋದು ಎದಕ್ಕೆ ಗೊತ್ತೇನ್ರಿ? ಈಗ ಅಡ್ಗೆ ಮನೆ ಒಳಗ ಕಿಟಕಿ ಇರಂಗಿಲ್ರಿ. ಅದ ನಾವು ಮೀನಾ ಹಾಕದ್ರಾಗ ಹೆಂಗ್ ಹೇಳ್ರಿ, ಘಾಟ್ ಎದ್ದು ಬಿಡ್ತೈತೆ ಅದು.
ಆಮ್ಯಾಗ ಆಜು ಬಾಜು ಮಂದಿ ಎಲ್ಲ ಬರ್ತಾರೆ, ಏನ್ರಿ ನಿಮ್ಮ ಮನ್ಯಾಗ ಫ್ರೈ ಮಾಡತ್ತೀರಿ ಮೀನಾ ನೀವು, ನಮಗೆ ನೋಡಿದ್ರೆ ಒಂದು ಕೊಡತ್ತಿಲ್ಲ ಅಂತೇಳಿ.
ಹಂಗಲ್ಲ, ಅದಕ್ಕೂ ಬರ್ತಾರ ಬಿಡ. ಆದ್ರ ನಮ್ಮ ಮನೆಯವ್ರು ಯಾರು ಕುಂದ್ರಕ್ ಕೊಡಂಗಿಲ್ಲ ಅದು ಘಾಟ. ಹಂಗಾಗಿ ಮುಚ್ಚಳ ಮುಚ್ಚಿದಂದ್ರ ಘಾಟ್ ಬರೋದಿಲ್ಲ. ಅದಕ್ಕೆ ಇದು ಮುಚ್ಚಳ ಇರ್ಬೇಕು ಇದು ಹಿಂಗ.
ಘಾಟ್ ಮಾತ್ರ, ಘಾಟ್ ಅನ್ನಂಗಿಲ್ಲ ಅದಕ್ಕೆ, ಇದಕ್ಕಂತಾರೆ ಖುಷ್ಬೂ. ಐತಲ್ಲ, ಇದು ಖುಷ್ಬೂ ಹೊರಗೆ ಗೊತ್ತಂತ ಹೇಳಿದ್ರೆ ಪಟ್ ಅಂತ ಗೊತ್ತಾಕೈತಿ. ನೀ ಅಬ್ಸರ್ವ್ ಮಾಡಿ ನೋಡ್ಬೇಕು ಒಂದು ಮಾತು ನೀನು. ಈ ಜಿಂಗೆ ಆಗಲಿ, ಈ ಮೀನಾ ಫ್ರೈ ಮಾಡೋದಾಗ್ಲಿ, ಮೀನು ಸಾರಾಗಲಿ, ಇದ್ರ ವಾಸನೆ ಐತಲ್ಲ, ಆಟೋಮೆಟಿಕ್ ಬರ್ತೈತಿ.
ಹೌದು. ನೀವು ಎಲ್ಲಿ ಮುಚ್ಚಿಟ್ಟಂದ್ರು ಇದು ಮಾಡಂಗಿಲ್ಲ ಅದು.
ಹಾಂ ಹಾಂ.
ಗೊತ್ತಾಗೇ ಬಿಡ್ತದ ನೀವು ಈ
ಅನಸ್ಲನ್ನ ಮೀನಾ, ಚಿಕನ್, ಜಿಂಗೆ ಇವು ಅದಾವಲ್ಲ, ಆಮ್ಯಾಗ ಉಪ್ಪಿನ ಬಾಂಗಡ ಸುಡೋದು.
ಇದು ಇಲ್ಲೇ ಬರಾಕತ್ತದ ವಾಸನೆ, ಇವ್ರ ಮಾಡ್ಯಾರ ಅಂತೇಳಿ ಅದು ಖುಷ್ಬು ಹೆಂಗಾಕತ್ತ, ಸೀದಾ ಡೈರೆಕ್ಟ್ ಅವ್ರ ಮನೆಗೆ ಕರ್ಕೊಂಡ್ ಬರ್ತದ. ಆಮೇಲೆ ಮಾವಿನ ಹಣ್ಣು ಒಂದು.
ಮಾವಿನ ಹಣ್ಣು ಒಂದು.
ಮನ್ಯಾಗ ಎಲ್ಲರೂ ಮುಚ್ಚಿಡ್ರಿ ಮಾವಿನ ಹಣ್ಣು, ಅದು ವಾಸನೆ ಗೊತ್ತಾಗೇ ಬಿಡ್ತೈತಿ.
ನೋಡ, ಹಿಂಗೆ ಅಂದಾಗೈತಲ್ಲ, ನಾವು ಪಟ್ ಪಟ್ ಹೊಳೆಸಿ ಹೊಳೆಸಿ ಹಾಕೋಬೋದು ಹಿಂಗೆ.
ಈಗ ನೋಡ ಮೀನು.
ನಾವೇನು ತೋರ್ಸಾಕತ್ತೀವ್ರಿ ಮೀನದ ಫ್ರೈ ಹೆಂಗೆ ಮಾಡ್ಬೇಕಂತೇಳಿ. ನೀವು ಹಿಂಗೆ ಮಾಡ್ತೀರೋ ಏನೋ ನೀವು ಮಾಡೋ ವಿಧಾನ ಡಿಫ್ರೆಂಟ್ ಐತೋ ಅಂಥೇಳಿ ನಮಗೊಂದು ಕಮೆಂಟ್ ಮಾಡಿ ಹೇಳ್ರಿ. ಯಾಕಂತ ಹೇಳಿದ್ರೆ ನಾವು ಹಿಂಗೆ ಮಾಡಕತ್ತ ಮೀನಾ ಫ್ರೈ ಭಾಳ ವರ್ಷ ಆತೆ.
ನಮ್ಮ ಅಮ್ಮನ ಹೇಳ್ಕೊಟ್ಟಿದ್ರಿ.
ಅಮ್ಮ ಮೀನದ ಅಂಗಡಿ ಹಚ್ಚಾಕತ್ತೀಗ 45 ವರ್ಷದ ಮ್ಯಾಗ ಆತೆ. ಆಮ್ಯಾಗ ನೀನು ಮೀನಾ ಫ್ರೈ ಮಾಡಕತ್ತೆ, ಮೀನು ಸಾರು ಮಾಡಕತ್ತೆ 17 ವರ್ಷದ ಮ್ಯಾಗ ಆತೆ.
17 ವರ್ಷ ಮತ್ತೆ ಮ್ಯಾಲೆ ಎಲ್ಲಿ?
ವಾವ್, ಮಸ್ತ್ ಆತ ಈಗ ಫ್ರೈ ಇದೆ. ಏನು ತೆಗಿತೀಯ? ತೆಗಿ. ಹಾಂ, ತಕೊಂಬಿಡ್ಬೇಕು. ಮೀನಾ ಮುರಿಬೇಡ ಸ್ವಲ್ಪ. ಹಾಂ, ಮುರಿಲ್ಲ.